ಎರಡು ಅಂಗುಲಕ್ಕೆ ಒಂದು ತ್ರಿಭುಜವನ್ನು ರಚನೆ ಮಾಡ್ಕೊಳ್ಳೋಣ. ಮಾಡಿಕೊಂಡು ಹತ್ತು ಡಿಗ್ರಿ ಅಂತರದಲ್ಲಿ ಅದಕ್ಕೆ ಕೋನಾಂತರ ವಿಕಿರಣ ರೇಖೆಗಳನ್ನು ರಚಿಸೋಣ. ಈಗ ಎರಡು ಡಿಗ್ರಿ ಅಂತರಕ್ಕೆ, ಸಾರಿ, ಎರಡು ಅಂಗುಲದ ಅಂತರಕ್ಕೆ ಒಂದು ತ್ರಿಭುಜ ರಚಿಸೋಣ. ಇದಕ್ಕೆ ಹೆಸರನ್ನು ಕೊಡ್ತಾ ಹೋಗೋಣ, ಎ ಬಿ ಸಿ ಅಂತ. ಎ ಬಿ ಸಿ. ಹತ್ತು ಡಿಗ್ರಿ ಅಂತರದಲ್ಲಿ ಮೊದಲನೇ ಕೋನಾಂತರ ರೇಖೆಯನ್ನು ರಚನೆ ಮಾಡೋಣ. ನಂತರ ನಾನು ಅಕ್ಷಾಂಶಗಳ ಪರಿಮಿತಿ ಕೊಟ್ಟಿರೋದು ಮೂವತ್ತು ಡಿಗ್ರಿಯಿಂದ ಎಪ್ಪತ್ತು ಡಿಗ್ರಿ. ಹಾಗಾಗಿ ಹತ್ತು ಡಿಗ್ರಿಗೆ ಒಂದು ಬಿಂದು ಗುರುತಿಸಿದ್ರೆ ಇಪ್ಪತ್ತಕ್ಕೆ ಗುರುತಿಸ್ಕೊಳ್ಳೋದು ಬೇಡ. ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು. ಈಗ ಇವುಗಳಿಗೆ ಕೇಂದ್ರದಿಂದ ವಿಕಿರಣ ರೇಖೆಯನ್ನು ಎಳಿಬೇಕು. ಅದಕ್ಕೆ ಮುಂಚೆ ಹತ್ತು ಡಿಗ್ರಿಗೆ ಎಳೆಯಬಹುದಾದಂತಹ ವಿಕಿರಣ ರೇಖೆ ಏನಿದೆ ಅದರ ಅಂತರವನ್ನು ತೆಗೆದುಕೊಂಡು ಒಂದು ಕಂಸನ್ನು ರಚನೆ ಮಾಡೋಣ. ಇದನ್ನು ಡಿ ಅಂತ ಹೇಳಿ ಹೆಸರಿಸೋಣ. ಇದರ ಮೌಲ್ಯ ಹತ್ತು ಡಿಗ್ರಿ. ಇದಾದ ನಂತರ ಉಳಿದಂತಹ ಕೋನಾಂತರ ರೇಖೆಗಳನ್ನು ರಚಿಸೋಣ. ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು. ಇವುಗಳಿಗೆ ಅವುಗಳ ಮೌಲ್ಯ ಬರೀನ. ನಲವತ್ತು, ಐವತ್ತು, ಡಿ. ಇವುಗಳಿಗೂ ಸಹ ಪ್ರತಿಯೊಂದಕ್ಕೂ ಹೆಸರನ್ನ ಹಾಕ್ತಾ ಹೋಗೋಣ. D, E, F, G, H ಮತ್ತು ಐ. ಯನ್ನು ಮತ್ತಷ್ಟು ಮೇಲಕ್ಕೆ ಉಬ್ಬಿಸೋಣ. ಕಾರಣ ಏನಂತ ಹೇಳಿದರೆ ಸ್ಪರ್ಶ ರೇಖೆಗಳನ್ನು ಎಳಿಬೇಕು. ನಮ್ಮ ಇಲ್ಲಿ ಸ್ಪರ್ಶ ರೇಖೆಗಳನ್ನು ಎಳಿತಾ ಹೋಗೋಣ. ಸ್ಪರ್ಶ ರೇಖೆಗಳನ್ನು ಎಳೆದ ನಂತರ ಇವುಗಳಿಗೆ J K L M N ಅಂತ ಹೇಳಿ ಹೆಸರು ಕೊಟ್ಕೋಬೇಕು. ನಂತರ ಈ ಕಂಸ ರೇಖೆಗೆ ಒ ಪಿ ಅಂತ ಹೇಳಿ ಹೆಸರಿಸ್ಕೊಂಡಿದ್ದೀವಿ. ಬಿ ಮತ್ತು ಪಿ ಇಲ್ಲಿ ಎಳೆದಿರುವಂತಹ ರೇಖೆಗೆ ಸಮಾನಾಂತರವಾಗಿ ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು ಡಿಗ್ರಿ ಕೋನಾಂತರ ರೇಖೆಗಳಿಗೆ ನಾವು ಮತ್ತೆ ಸಮಾನಾಂತರ ರೇಖೆಯನ್ನು ಹಾಕೋಬೇಕಾಗುತ್ತೆ. ಕಂಸದ ಒಳಗಡೆಗೆ ಬಿ ಮತ್ತು ಪಿಗೆ ಸಮಾನಾಂತರ ರೇಖೆಗಳನ್ನು ಎಳಿಬೇಕು. ಹೀಗೆ ಇದಿಷ್ಟು ಆದ ನಂತರ ನಮ್ಮ ಹಾಳೆಯ ಮಧ್ಯಭಾಗದಲ್ಲಿ ಒಂದು ಲಂಬ ರೇಖೆಯನ್ನು ರಚನೆ ಮಾಡ್ಕೊಳ್ಳೋಣ. ಇದರ ರಚನೆ ಆದ ನಂತರ ಮೊದಲಿಗೆ ಇ ಮತ್ತು ಎನ್ ಅಂತರವನ್ನು ತೆಗೆದುಕೊಳ್ಳೋಣ. ಇದು ಮೂವತ್ತು ಡಿಗ್ರಿ ಅಕ್ಷಾಂಶವನ್ನು ಪ್ರತಿನಿಧಿಸುತ್ತೆ. ಇದನ್ನು ನಾವಿಲ್ಲಿ ಲಂಬರೇಖೆ ಎಳೆದಿದ್ದೀವಲ್ಲ, ಆ ಲಂಬರೇಖೆಯ ಮೇಲಿಟ್ಕೊಂಡು ಈ ಮೂವತ್ತು ಡಿಗ್ರಿಗೆ ಒಂದು ಕಂಸವನ್ನು ಮೊದಲಿಗೆ ಹಾಕೊಳ್ಳೋಣ. ಅದನ್ನು ಮೂವತ್ತು ಡಿಗ್ರಿ ಅಂತ ಹೇಳಿ ಇಲ್ಲಿ ನಮೂದಿಸಿಕೊಳ್ಳೋಣ. ನಂತರ ಇಲ್ಲಿ ಮೇಲೆ ನಾವು ಕಂಪಾಸ್ನ ಮುಳ್ಳನ್ನು ಎಲ್ಲಿಟ್ಟಿದ್ವೋ ಅಲ್ಲಿಗೆ ಮತ್ತೊಂದು ಕಂಸವನ್ನು ಎಳೆದು ಇದನ್ನು ಮೂವತ್ತು ಅಂತ ಹೇಳಿ ಗುರುತಿಸ್ಕೋಬೇಕು. ಇದಾದ ನಂತರ ಸಿ ಮತ್ತು ಡಿ ಅಂತರವನ್ನು ತೆಗೆದುಕೊಳ್ಳೋಣ. ತಗೊಂಡು ಮೂವತ್ತು ಡಿಗ್ರಿಯಿಂದ ಮೇಲಕ್ಕೆ ನಾಲ್ಕು ಬಿಂದುಗಳನ್ನು ಗುರುತಿಸ್ಕೋಬೇಕು. ಅದು ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು ಡಿಗ್ರಿಗಳಿಗೆ ಸಂಬಂಧಪಟ್ಟ ಹಾಗೆ ಬಿಂದುಗಳನ್ನು ಗುರುತಿಸ್ಕೊಳ್ಳೋಣ. ಇದಾದ ನಂತರ ಈ ನಲವತ್ತು ಡಿಗ್ರಿ ಮೇಲೆ ಎಳೆಯದಾದಂತಹ ಒಂದು ಸ್ಪರ್ಶ ರೇಖೆ ಅಂದರೆ ಎಫ್ ಮತ್ತು ಎಂ ಈ ಅಂತರವನ್ನು ತಗೊಂಡು ನಲವತ್ತು ಡಿಗ್ರಿ ಮೇಲೆ ಕಂಪಾಸ್ ಮುಳ್ಳನ್ನು ಇಟ್ಟು ಮತ್ತೊಂದು ರೇಖೆಯನ್ನು ಎಳೆಯೋಣ. ಇದನ್ನು ನಲವತ್ತು ಡಿಗ್ರಿಯ ಅರ್ಧ ವೃತ್ತ ರಚನೆ ಮಾಡೋದಕ್ಕೆ ಗುರುತಿಸೋಣ. ಅದೇ ರೀತಿ ಐವತ್ತು, ಅರವತ್ತು ಮತ್ತು ಎಪ್ಪತ್ತು ಡಿಗ್ರಿಗಳ ಅಂತರಕ್ಕೂ ಮತ್ತೊಂದು ಕಂಸ ರೇಖೆಗಳನ್ನು ಎಳ್ಕೋಬೇಕಾಗುತ್ತೆ. ಇದಾದ ನಂತರ ಇದೇ ಬಿಂದುಗಳಲ್ಲಿ ನಾವು ಕಂಪಾಸನ್ನು ಇಟ್ಕೊಂಡು ಅರ್ಧ ವೃತ್ತಗಳನ್ನು ಅಥವಾ ಕಾಲು ವೃತ್ತಗಳನ್ನು ಎಳ್ಕೊತಾ ಹೋಗಬೇಕು. ನಿಮ್ಮ.
ಇದಿಷ್ಟು ಆದ ನಂತರ ಪುನಃ ಸಿ ಮತ್ತು ಡಿ ಅಂತರವನ್ನು ತೆಗೆದುಕೊಬಿಡ್ಬೇಕು. ನಮ್ಮ ರೇಖಾಂಶಗಳ ವಿಸ್ತೀರ್ಣ ಕೊಟ್ಟಿರುವಂಥದ್ದು ಎಂಬತ್ತು ಡಿಗ್ರಿ ಪೂರ್ವದಿಂದ ಇಪ್ಪತ್ತು ಡಿಗ್ರಿ ಪಶ್ಚಿಮ. ಹಾಗಾಗಿ ಒಟ್ಟು ನಾವು ಹತ್ತು ರೇಖಾಂಶಗಳನ್ನು ಗುರುತಿಸ್ಕೋಬೇಕಾಗತ್ತೆ. ಈ ಮಧ್ಯ ರೇಖೆಯಿಂದ ಉತ್ತರ ಎಡಕ್ಕೆ ಐದು ಮತ್ತು ಬಲಕ್ಕೆ ಐದು, ಅಂದರೆ ಪಶ್ಚಿಮದಲ್ಲಿ ಇಪ್ಪತ್ತು ಡಿಗ್ರಿ ಮತ್ತು ಪೂರ್ವದಲ್ಲಿ ಎಂಬತ್ತು ಡಿಗ್ರಿ ರೇಖಾಂಶಗಳವರೆಗೆ ಗುರುತಿಸೋದಕ್ಕೆ ಸಾಧ್ಯ ಆಗುವ ಹಾಗೆ ಒಟ್ಟು ಹತ್ತು ರೇಖಾಂಶಗಳನ್ನು ಎಳ್ಕೋಬೇಕು. ಆ ಬಿಂದುಗಳನ್ನು ಮೊದಲು ಗುರುತಿಸ್ಕೊಂಡು ತದನಂತರ ಇದನ್ನು ಹಾಕ್ತಾ ಹೋಗ್ಬೇಕು. ಸೊ ಇದಕ್ಕೆ ನಾವು ಇಲ್ಲಿ ಮೂವತ್ತು ಡಿಗ್ರಿ ಅಂತರದಲ್ಲಿರುವಂತಹ ಸಮಾನಾಂತರ ರೇಖೆಯ ದೂರವನ್ನು ಅಳತೆ ಮಾಡ್ಕೋಬೇಕು, ಇಲ್ಲಿ ಗುರುತಿಸ್ಕೋಬೇಕು. ಅದೇ ರೀತಿ ನಲವತ್ತು ಡಿಗ್ರಿಯ ಕೋನಾಂತರ ರೇಖೆಗೆ ಎಳೆದಿರುವಂತಹ ಸಮಾನಾಂತರ ರೇಖೆ ಬಿ ಮತ್ತು ಪಿಗೆ ಸಮಾನಾಂತರವಾಗಿ ಕಂಸದ ಒಳಗೆ ಎಳೆದಿರುವಂತಹ ರೇಖೆಯ ಅಂತರವನ್ನು ತಗೋಬೇಕು. ತಗೊಂಡು ನಲವತ್ತು ಡಿಗ್ರಿ ಅಕ್ಷಾಂಶದ ಮೇಲೆ ಮತ್ತೆ ಐದು ಬಿಂದುಗಳನ್ನು ಗುರುತಿಸ್ಕೋಬೇಕು. ಅದೇ ರೀತಿ ಐವತ್ತು ಡಿಗ್ರಿ ಕೋನಾಂತರ ರೇಖೆಯಲ್ಲಿ ಎಳೆದಿರುವ ಸಮಾನಾಂತರ ರೇಖೆಯ ಅಂತರ ಐವತ್ತು, ಅರವತ್ತು, ಎಪ್ಪತ್ತು. ಈ ಎಲ್ಲ ಅಕ್ಷಾಂಶಗಳ ಮೇಲೂ ಐದು ಐದು ಬಿಂದುಗಳನ್ನು ಎಡ ಮತ್ತು ಬಲಕ್ಕೆ ಗುರುತಿಸ್ಕೋಬೇಕು. ಗಳನ್ನು ಗುರುತಿಸಿದ ನಂತರ ನಮ್ಮ ಸರಳವಾದ ರೇಖೆಗಳನ್ನು ಎಳಿಬೇಕು. ಆದರೆ ಇದಕ್ಕೆ ಸ್ಕೇಲನ್ನು ಬಳಸೋ ಪದ್ಧತಿ ಇಲ್ಲ. ಬದಲಿಗೆ ನಾವು ಫ್ರೀ ಹ್ಯಾಂಡ್ನಲ್ಲೇ ಈ ಬಿಂದುಗಳನ್ನು ಹೀಗೆ ಪ್ರತಿಯೊಂದನ್ನು ಸೇರಿಸ್ತಾ ಹೋಗ್ಬೇಕು.
ಅದಾದ ನಂತರ ಉಳಿದ ಅರ್ಧ ವೃತ್ತದ ಉಳಿದ ಭಾಗಗಳನ್ನು ಅಳಿಸ್ಕೊಂಬಿಡೋಣ. ಅದೇ ರೀತಿ ಕೆಳಗಡೆ ಎಳೆಯಲಾದ ಮಧ್ಯ ರೇಖೆಯನ್ನು ಅದನ್ನು ಅಳಿಸೋಣ. ಇದಿಷ್ಟು ಆದ ನಂತರ ಇವುಗಳಿಗೆ ಮತ್ತೆ ಅಂಕಿ ಸಂಖ್ಯೆಗಳನ್ನು ಬರಿತಾ ಹೋಗಬೇಕು. ಸೊ ಈಗ ನಮ್ಮ ಲೆಕ್ಕದಲ್ಲಿ ಕೊಟ್ಟಿರುವಂಥದ್ದು ಪಶ್ಚಿಮಕ್ಕೆ ಇಪ್ಪತ್ತು, ಪೂರ್ವಕ್ಕೆ ಎಂಬತ್ತು ಅಲ್ವಾ? ಪಶ್ಚಿಮ ಅಂತ ಹೇಳುವಾಗ ಇಲ್ಲಿ ಇಪ್ಪತ್ತು ಡಿಗ್ರಿ ಪಶ್ಚಿಮ, ಹತ್ತು ಡಿಗ್ರಿ, ಸೊನ್ನೆ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು ಡಿಗ್ರಿ ಪೂರ್ವ. ಇದು ಮೂವತ್ತು ಡಿಗ್ರಿ ಎನ್ನುವಂಥದ್ದು ಉತ್ತರ, ನಂತರ ಎಪ್ಪತ್ತು ಡಿಗ್ರಿಯೂ ಸಹ ಉತ್ತರ. ಇದಿಷ್ಟನ್ನು ಬರೆದ್ರೆ ನಮ್ಮ ಬಹುಭುಜಾಕೃತಿ ಅಥವಾ ಬಹು ಶಂಖಾಕೃತಿಯ ಪ್ರಕ್ಷೇಪ ಪೂರ್ಣಗೊಳ್ಳುತ್ತೆ.